ಇಲ್ಲಿ ಆಗಮಿಸಿದ್ದಾರೆ. ನಮ್ಮ City Mortgage Housing Society Secretary ಅವರು ಬಂದಿದ್ದಾರೆ. ಹಾಗಾಗಿ ಯಾಕಂದ್ರೆ ಬ್ಯಾಂಕಿನ ಉಳಿಸ್ಬೇಕಂತ ಕೆಲವು ತಿಳ್ಕೊಂಡಿರ್ತಾರೆ, ಕೆಲವು ಹೊಸೂರು ಬಂದ್ರೆ ಸಮಸ್ಯೆ ಆಯ್ತದೆ ಅನ್ನೋ ವಿಚಾರವಾಗಿ ಅದು ಸಹ ಚರ್ಚೆ ಆಯ್ತದೆ. ಬಟ್ ಅದು ಚೇಂಜ್ ಆದ್ರೂ ಹೇಳಕ್ಕಾಗಲ್ಲ. ನಾವು ಚಿಂತನೆ ಮಾಡ್ತೀವಿ ಯಾವ್ಯಾವ ಸಾಲ ಕೊಡ್ಬೋದು ಅಂತ. ಆ ನಿಟ್ಟಿನಲ್ಲಿ ನಾವೆಲ್ಲ ನಿರ್ದೇಶಕರು ಇವತ್ತು ಈ ಬ್ಯಾಂಕಿನ ಉಳಿಸಿ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ. ನಮಗೆ ನಿಜವಾಗ್ಲೂ ಈ ಬ್ಯಾಂಕಿನ ಉನ್ನತಿಯ ಬಗ್ಗೆ ಎಲ್ಲರೂ ಸಹ ನಾವು ಶ್ರಮ ವಹಿಸಿ ಕೆಲಸವನ್ನ ಮಾಡ್ತಾ ಇದ್ದೇವೆ. ನಾವು ಹಿರಿಯ ನಾಗರಿಕರು ಮತ್ತೆ SLC, PUC ವಿಶೇಷ ಹೆಚ್ಚು ಅಂಕ ಪಡೆದಂತ ಮಕ್ಕಳಿಗೊಂದು ಸನ್ಮಾನ ಮಾಡಿ. ಆದ್ರೆ ಚರ್ಚೆ ಬಹಳ ತೃಪ್ತಿದಾಯಕವಿರಲಿ, ಯಾವ ಖುಷಿ ಖುಷಿಯಾಗಿ ಚರ್ಚೆ ಮಾಡೋಣ.
119ನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ನಮ್ಮ ಎಕ್ಸಿಬಿಷನ್ ಗ್ರೌಂಡಲ್ಲಿ ನಾವು ಅಳವಡಿಸಿದ್ದೀವಿ. ನಮ್ಮ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರ ಸಹಕಾರದಿಂದ ಹಾಗೂ ಎಲ್ಲ ಸದಸ್ಯರ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು ಇದರಲ್ಲಿ ಪಾಲ್ಗೊಂಡಿದ್ರು. ಈ ಸಂದರ್ಭದಲ್ಲಿ ಅವ್ರಿಗೆ ಶುಭಾಶಯಗಳನ್ನ ಕೋರ್ತೀನಿ. ಮತ್ತೆ ಇಲ್ಲಿ ಎಲ್ಲರೂ ಒಳ್ಳೆಯ ವಿಷಯದ ಬಗ್ಗೆ ಚರ್ಚೆ ನಡೆದಿದೆ. ಮುಂದಿನ ದಿನದಲ್ಲಿ ಬ್ಯಾಂಕಿಗೆ ಹೆಚ್ಚಿನ ರೀತಿ ಉನ್ನತ ಸ್ಥಾನಕ್ಕೆ ತಗೊಂಡೋಗೋ ರೀತಿನಲ್ಲಿ ನಾವೆಲ್ಲ ಕೆಲಸ ಮಾಡೋಣ ಅಂತ ಈಗ ವಾರ್ಷಿಕ ಮಹಾಸಭೆಯಲ್ಲಿ ನಾವು ಚರ್ಚೆ ಮಾಡಿದೀವಿ. ಆ ಚರ್ಚೆ ಮಾಡಿರತಕ್ಕಂಥ ವಿಷಯದ ಬಗ್ಗೆ ನಾವು ಆಡಳಿತ ಮಂಡಳಿಯಲ್ಲಿ ಕುತ್ಕೊಂಡು ನಾವು ಅದಕ್ಕೆ ಕಾರ್ಯಗತ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೀನಿ.
ಶಾಲಾ ಮಕ್ಕಳಿಗೆಲ್ಲ
ಈಗ ಶಾಲಾ ಮಕ್ಕಳಿಗೆ ಏನಾದ್ರು ಸನ್ಮಾನ ಮಾಡಿದ್ರ?
ಹೌದು, ಅದು ನಾವು ಪ್ರತಿ ವರ್ಷ 119 ಜನ ಹಿರಿಯರು, ಹಿರಿಯರು ಅಂದ್ರೆ ಸೀನಿಯರ್ಸ್ ಅಲ್ಲ, ಮೆಂಬರ್ಶಿಪ್ ಅಲ್ಲಿ ಸೀನಿಯರ್ ಯಾರು ಇರ್ತಾರೆ ಅವ್ರಿಗೆ ನಾವು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. 119 ಜನ ನಮ್ಮ ಹಿರಿಯ ನಾಗರಿಕರಿಗೆ ಮೆಂಬರ್ಶಿಪ್ ಅಲ್ಲಿ ಯಾರು ಸೀನಿಯರ್ ಇರ್ತಾರೆ ಅವ್ರಿಗೆ, ಹಾಗೂ ನಮ್ಮ ಶಾಲಾ ವಿದ್ಯಾರ್ಥಿನಿಯರಿಗೆ 250ಕ್ಕೂ ಹೆಚ್ಚು ಮಕ್ಕಳಿಗೆ ನಾವು ಪ್ರೋತ್ಸಾಹವನ್ನ ಕೊಟ್ಟಿದ್ದೇವೆ. SLC, PUC ಮತ್ತೆ ಡಿಗ್ರಿನಲ್ಲಿ ಯಾರು ಹೆಚ್ಚಿನ ರೀತಿ 95%, ಲಾಸ್ಟ್ 85% ಡಿಸ್ಟಿಂಕ್ಷನ್ ಇರ್ತಾರಲ್ಲ ಆ ಮಕ್ಕಳುಗಳಿಗೆ, ಹಾಗೂ ಮತ್ತೆ ಸ್ಪೋರ್ಟ್ಸ್ ಅಲ್ಲಿ ಯಾರು ಮೆಂಬರ್ ಮಕ್ಕಳುಗಳಿರ್ತಾರೆ ಅವ್ರಿಗೆ ಎನ್ಕರೇಜ್ ಮಾಡೋದಕ್ಕೋಸ್ಕರ ನಮ್ಮ ಬ್ಯಾಂಕಿನ ಮೆಂಬರ್ಸ್ ಮಕ್ಕಳುಗಳಿಗೆ ನಾವು ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಮಾಡಿದೀವಿ. ಇದು ಯಶಸ್ವಿಯಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.
ಇವತ್ತು 119ನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ದಿ ಮೈಸೂರು ಕೋಆಪರೇಟಿವ್ ಬ್ಯಾಂಕಿನ ನಾವೆಲ್ಲ ಆಡಳಿತ ಮಂಡಳಿಯವರು ನಮ್ಮ ಸದಸ್ಯರ ಸಹಕಾರದೊಂದಿಗೆ ಇವತ್ತು ನಾವು ನಡೆಸಿದ್ದೀವಿ. ನಮ್ಮ ಅಧ್ಯಕ್ಷರಾದಂಥ ರಾಜೇಶ್ವರಿ ಮೇಡಮ್ರವರು, ಉಪಾಧ್ಯಕ್ಷರಾದಂಥ ಸವಿತಾ ಮೇಡಮ್ರವರು, ಇನ್ನೊಬ್ಬರು ಮಹಿಳಾ ನಿರ್ದೇಶಕರು ನಮ್ಮ ಶಿಲ್ಪಾ ಮೇಡಮ್ರವರು, ಮತ್ತು ಇಲ್ಲಿ ಇರತಕ್ಕಂಥ ರೇವಣ್ಣವ್ರು ಇರ್ಬೋದು, ಮತ್ತು ರವಿಕುಮಾರ್ ಇರ್ಬೋದು, ರಾಜಕೀಯ ರವಿ ಇರ್ಬೋದು, ಯೋಗೇಶ್ ಇರ್ಬೋದು, ನಮ್ಮ ಯೋಗೇಶ್ವರನವರು ಇಲ್ಲೇ ಇದ್ದಾರೆ, ರಾಮಕೃಷ್ಣಯ್ಯವರು ಇದ್ದಾರೆ, ಉಮಾಶಂಕರ್, ಮತ್ತು ನಮ್ಮ ಇನ್ನಿತರ ಎಲ್ಲ ನಿರ್ದೇಶಕರು ಸಹ ನಾವೆಲ್ಲ ಇಲ್ಲಿದ್ವಿ. ಕೆಲವರು ಹೊರಟಿದ್ದಾರೆ. ರಮೇಶ್ ಗೌಡ್ರು ಇರ್ಬೋದು, ಮತ್ತು ರಾಮಕೃಷ್ಣ ಇರ್ಬೋದು, ಮತ್ತು ನಮ್ಮ ಅರವಿಂದ್, ಮಂಚಪ್ಪ ಎಲ್ಲರೂ ಸಹ ಇವತ್ತು ನಿರ್ದೇಶಕರು ಭಾಳ ಸಂತೋಷವಾಗಿ ನಾವು
ಏನು ಸರ್ವ ಸದಸ್ಯರ ಸಭೆಯನ್ನು ನಡೆಸಿದ್ದೀವಿ. ಚರ್ಚೆ ಬರುತ್ತೆ, ಸಂದರ್ಭ ಬಂದಾಗ ಸರ್ವ ಸದಸ್ಯರ ಸಭೆ ಅಂದ್ರೆ ಚರ್ಚೆ ಮಾಡೋಕ್ಕೆ ಅಂತ ಬಂದಿದ್ದಾರೆ. ನಮ್ಮ ಕುಮಾರಣ್ಣನಂತವರು ಸುಮಾರು ಜನರು ಬಂದು ಇಲ್ಲಿ ಚರ್ಚೆಯನ್ನು ಮಾಡಿದ್ದಾರೆ. ನಾವು ಅವ್ರಿಗೆ ಏನೇನೇನಿದೆ ಅಂತ ಹೇಳಿದ್ದೀವಿ. ನಮ್ಮ ಬ್ಯಾಂಕು ಸದೃಢವಾಗಿದೆ. ಇವತ್ತು ನಾವು ನ್ಯಾಷನಲೈಸ್ ಬ್ಯಾಂಕ್ ಜೊತೆಗೆ ಕೋಆಪರೇಟಿವ್ ಬ್ಯಾಂಕ್ ಹೋರಾಟ ಮಾಡೋದಿದೆಯಲ್ಲ, ಭಾಳ ಕಷ್ಟ ಇದೆ. ಆದರೆ ನಾವು ಯಾವುದೇ ರೀತಿಯಲ್ಲೂ ಅವ್ರಿಗೂ ಸಮಾನಾಂತರವಾಗಿ ನಾವು ಹೋರಾಟವನ್ನು ಮಾಡಿಕೊಂಡು ನಮ್ಮ ಬ್ಯಾಂಕಿನ ಅಭಿವೃದ್ಧಿ ಪಥದಂತ ನಾವೆಲ್ಲ ಆಡಳಿತ ಮಂಡಳಿಯ ಸದಸ್ಯರು ಹೋಗ್ತಾ ಇದ್ದೀವಿ. ನಮ್ಮ ಬ್ಯಾಂಕಿನ ಎಲ್ಲ ಸದಸ್ಯರುಗಳು ಸಹ ಅಷ್ಟೇ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಸೋಮಣ್ಣವರು ಈ ನಮ್ಮ ಹಿರಿಯ ನಿರ್ದೇಶಕರು, ನಾವು ನೋಡಿದಾಗೆ ಸೋಮಣ್ಣನವ್ರನ್ನ ನಾನು ಪ್ರಥಮ ಬಾರಿ ನಿರ್ದೇಶಕನಾದಂಥ ಸಂದರ್ಭದಲ್ಲಿ ಒಂದು 20 ವರ್ಷದಿಂದ ಅವರನ್ನ ನೋಡ್ಕೊಂಡು ಬರ್ತಾ ಇದ್ದೇನೆ. ಅವರು ಈ ಸಮಾಜದಲ್ಲಿ ಒಬ್ಬ ಮಾಜಿ ನಗರ ಪಾಲಿಕಾ ಸದಸ್ಯರಾಗಿ ಮತ್ತು ಈ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾಗಿ, ನಿರ್ದೇಶಕರಾಗಿ ನಮ್ಗೆ ಹಲವಾರು ಸಲಹೆ ಸಹಕಾರಗಳನ್ನು ಕೊಡ್ತಾ, ನಾವೇನಾದ್ರು ಮಾಡಿದಂಥ ಸಂದರ್ಭದಲ್ಲಿ ತಿದ್ದಿ ಈಗ ಮಾಡಬೇಕು, ಈಗ ಮಾಡಬೇಕು ಅಂತ ಹೇಳಿ ಸಲಹೆ ಕೊಟ್ಟಂಥವ್ರು. ಹಿಂದೆ ಪಿ ನಾಗರಾಜ್ ಅವರು ಇದ್ರು, ಅನಂತಿಯವರು ಇದ್ರು. ಈ ಬ್ಯಾಂಕಿನ ಇತಿಹಾಸ ತಗೊಂಡೋದ್ರೆ ಮಹಾರಾಜರೇ ಈ ಬ್ಯಾಂಕಿನ ಅಧ್ಯಕ್ಷರು, ಅವರ ಸಹೋದರನೇ ಪ್ರಥಮ ಅಧ್ಯಕ್ಷರು. ನಾವು ಅಂಥ ಬ್ಯಾಂಕಲ್ಲಿ ನಿರ್ದೇಶಕರಾಗೋದಿದೆಯಲ್ಲ, ಒಂದು ಒಂದು ದೇವ್ರು ಕೊಟ್ಟಂತ ವರ ಅಂತ ನಾವು ಯಾವತ್ತೂ ಭಾವಿಸ್ತೀವಿ. ಈ ನಿಟ್ಟಿನಲ್ಲಿ ಸೋಮಣ್ಣವರು ಸಹ ನಮಗೆ ಹಲವಾರು ಸಲಹೆಗಳ ಸಹಕಾರಗಳನ್ನು ಕೊಡ್ತಾ ಇದ್ರು. ಅವರು ವಿಧಿವಶಾತ್ ಅವರು ತೀರ್ಕೊಂಡ್ರು. ಆ ನಂತರದಲ್ಲಿ ಅವರ ಸುಪುತ್ರಿನ ನಾವು ನಾಮನಿರ್ದೇಶನ ಮಾಡಿದ್ವಿ. ಅವರು ಸಹ ಈ ಬ್ಯಾಂಕಿಗೆ ಸಲಹೆಗಳನ್ನು ಕೊಡ್ತಾ ಇದ್ದಾರೆ. ನಮ್ಮ ಎಲ್ಲರೂ ಸಹ ನಾವು ಒಗ್ಗಟ್ಟಾಗಿ, ಮನುಷ್ಯ ಅಂದಾಗ ಒಂದು ಮನೆಯಲ್ಲಿ ಇದ್ದಾಗ ಒಂದು ಸಣ್ಣ ಪುಟ್ಟ ಏನಿರುತ್ತೆ, ಅದೇ ರೀತಿಯಲ್ಲಿ ಇದ್ರೂ ಸಹ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸವನ್ನ ಮಾಡಿಕೊಂಡು ನಾವೆಲ್ಲ ಈ ಬ್ಯಾಂಕಿನ ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದ್ದೀವಿ. ನಾವು ಒಂದು ಮಾತನ್ನೇ ಹೇಳಿದೆ, ನಾವೇನೇ ಇದ್ರು ಈ ಬ್ಯಾಂಕಿನ ಜವಾನ್ರು. ನಾನು ಹೇಳಿದ್ದೀನಿ, ನಾವು ಯಾವತ್ತೂ ಸಹ ಈ ಬ್ಯಾಂಕಿನ ಒಬ್ಬರು ಸೆಕ್ಯೂರಿಟಿ ಥರ ಕಾಯುವಂಥ ಸೆಕ್ಯೂರಿಟಿ ಕೆಲಸವನ್ನ ಮಾಡ್ತಾ ಇದ್ದೀವಿ. ಮನೆ ಮಾಲೀಕರು ಸದಸ್ಯರು ಅಂತ ಹೇಳಿದ್ದೀನಿ. ಆ ಮನೆ ಮಾಲೀಕರು ಕೊಟ್ಟಂಥ ಕೆಲಸವನ್ನ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ತಾ, ಈ ಬ್ಯಾಂಕಿನ ಇನ್ನೂ ಹೆಚ್ಚು ನಮ್ಮದು ಏನೇನೋ ಕಲ್ಪನೆಗಳಿದೆ, ಮುಂದಿನ ದಿನಗಳಲ್ಲಿ ಈ ಬ್ಯಾಂಕಿನ ಜನ ತಿರುಗಿ ನೋಡಬೇಕು ಸದಸ್ಯರುಗಳು. ಆ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಜೊತೆಗೆ ನಾವು ಕೆಲಸವನ್ನ ಮಾಡ್ತೇವೆ. ಇದ್ರ ಜೊತೆಗೆ ನಮಗೆ ನಮ್ಮ ಸದಸ್ಯರು ಏನು ಸಹಕಾರವನ್ನು ಕೊಡ್ತಾರೆ, ಅದೇ ರೀತಿ ನಮ್ಮ ನೌಕರ ವರ್ಗದವರು ಸಹ ಈ ಬ್ಯಾಂಕಿಗೆ ಸಹಕಾರವನ್ನು ಕೊಡ್ತಾ ಇದ್ರೆ ನಾವೆಲ್ಲರಿಗೂ ಅಭಿನಂದಿಸಬೇಕಾಗುತ್ತೆ. ಇದೇ ರೀತಿ ನಾವು ಮುಂದುವರೆದು ಈ ಬ್ಯಾಂಕಿನ ಒಂದು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ.
ಮುಂದಿನ ದಿನಗಳಲ್ಲಿ ಉದ್ಯೋಗ ಅವಕಾಶಕ್ಕೆ ಏನಾದ್ರು ಉದ್ಯೋಗ ಮೇಳ ಆ ಥರ ಏನಾದ್ರು ಕಾರ್ಯಕ್ರಮ?
ಉದ್ಯೋಗ ಮೇಳ ಇಲ್ಲಿವರೆಗೂ ನಮಗೆ ಏನು RBIನಲ್ಲಿ ಅವಕಾಶ ಇದೆಯಾ ತಿಳ್ಕೊತೀವಿ. ಯಾಕಂದ್ರೆ ನಮ್ಗೆ ಅದ್ರ ಬಗ್ಗೆ ಇನ್ನೂ ಅಷ್ಟು ಗೊತ್ತಿಲ್ಲ. ಮಾಡಕ್ಕೆ ಅವಕಾಶ ಇದ್ರೆ ಖಂಡಿತ ಮಾಡೋಣ. ಹಿಂದೆ ನಾವು ಏನ್ ಮಾಡ್ತಾ ಇದ್ವಿ, ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ವಿ. ಯಾಕೆಂದ್ರೆ ಸದಸ್ಯರುಗಳಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಆ ವಾರ್ಡ್ಗಳಲ್ಲಿ ಹೋಗಿ ನಾವು ಪಿ ನಾಗರಾಜ್ ಅವರು ಇದ್ದಾಗ ನಾನೊಬ್ಬ ಸಾಮಾನ್ಯ ನಿರ್ದೇಶಕನಾಗಿ ಪ್ರಥಮ ಬಾರಿ ಆಯ್ಕೆ ಆಗಿದ್ದೆ. ನಾವೆಲ್ಲ ಹೋಗಿ ವಾರ್ಡ್ಗಳಲ್ಲಿ ಹೋಗ್ಬಿಟ್ಟು ಹೆಲ್ತ್ ಕ್ಯಾಂಪ್ಗಳನ್ನು ಮಾಡ್ತಾ ಇದ್ವಿ. ಅದೇ ರೀತಿ ಇದಕ್ಕೂ ಅವಕಾಶ ಇದ್ರೆ ನಾವು ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಮುಂದಿನ ಕಲ್ಪನೆಗಳನ್ನೆಲ್ಲ ನಾವು ಇಟ್ಕೊಂಡಿದ್ದೀವಿ. ಇನ್ನೂ ಹೆಚ್ಚು ಹೆಚ್ಚು ಹೇಗೆ ಮಾಡಬೇಕು ಅನ್ನೋ ಒಂದು ವಿಚಾರವನ್ನು ಚರ್ಚೆ ಮಾಡಿ ಮಾಡ್ತೀವಿ ಅಂತ.
ಸರ್, ವಾರ್ಷಿಕ ಮಹಾಸಭೆ ಬರೀ ನಿಮ್ಮ ಈ ಫಂಕ್ಷನ್ ಸೀಮಿತ ಆಗುತ್ತೆ ಅಲ್ಲ, ಬೇರೆ ಕಾರ್ಯಗತ ಏನಾದ್ರು ಮಾಡೋ ಏನಾದ್ರು ಐಡಿಯಾಸ್ ಇದೆ?
ಖಂಡಿತ. ನಾವು ಯಾಕಂದ್ರೆ ಸರ್ವ ಸದಸ್ಯರ ಸಭೆ ಅಂತ ಬಂದಾಗ ನೋಡಿ, ನಾವು ಸಹಕಾರ ಕ್ಷೇತ್ರದಲ್ಲಿ ಇದ್ರೂ ಸಹ ಇನ್ನೂ ಹಲವಾರು ವಿಚಾರಗಳು ತಿಳ್ಕೊಂಡಿರೋಂಥ ಮಹನೀಯರು ಇರ್ತಾರೆ. ಅಂಥವ್ರು ಸಲಹೆಗಳು ನಮ್ಗೆ ಬೇಕಾಗುತ್ತೆ. ಅದಕ್ಕೋಸ್ಕರನೇ ಸರ್ವ ಸದಸ್ಯರ ಸಭೆ ಮಾಡೋದು. ಕೆಲವರು ನಮ್ಗೆ ಸಲಹೆಗಳನ್ನ ಕೊಟ್ಟಂತದನ್ನ ತಗೊಂಡು ಅಡಾಪ್ಟ್ ಮಾಡ್ಕೋತೀವಿ. ಅಡಾಪ್ಟ್ ಮಾಡ್ಕೊಂಡು ಅದನ್ನ ಮುಂದುವರ್ಸ್ಕೊಂಡು ಈ ಬ್ಯಾಂಕಿನ ಉತ್ತಮ ಸ್ಥಿತಿಗೆ ನಾವು ಪ್ರಯತ್ನನೂ ಮಾಡ್ತಾ ಇದೀವಿ.
ಹೆಸರು ಶಿಲ್ಪಾ ಅಂತ. ಈ ಸೋಮಣ್ಣ ಅವ್ರ ಮಗಳು. ಈಗ ಅಧ್ಯಕ್ಷರಾಗಿ ತೀರ್ಕೊಂಡಿರೋ ಕಾರಣದಿಂದ ನನ್ನ ಕೋಆಪ್ಟ್ ಮಾಡಿಕೊಂಡು ಈಗ ನಿರ್ದೇಶಕರಾಗಿ ನನ್ನ ಸೆಲೆಕ್ಟ್ ಮಾಡಿದಂಥ ಆಡಳಿತ ಮಂಡಳಿಗೆ ನಾನು ವಂದನೆಯನ್ನ ಅರ್ಪಿಸ್ತಾ ಇದ್ದೀನಿ. ಮತ್ತು ನನ್ನೆಲ್ಲ ನಿರ್ದೇಶಕರುಗಳಿಗೂ, ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ ಎಲ್ಲರಿಗೂ ನಾನು ಅಭಾರಿಯಾಗಿದ್ದೀನಿ.
ನಮ್ಮ ತಂದೆಯವ್ರು ಮಾಡಿದಂಥ ಸೇವೆನ ಮುಂದುವರ್ಸ್ಕೊಂಡು
ನಮ್ಮ ತಂದೆ ಹಾಕೊಟ್ಟಿದ್ದ ಹಾದಿಲಿ ನಡೆಯೋಕ್ಕೆ ಪ್ರಯತ್ನ ಪಡ್ತೀನಿ.
Thank you.
ದಿ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ನ 118ನೇ ವರ್ಷದ ವಾರ್ಷಿಕ ಮಹಾಸಭೆ ನಡೆದಿದೆ. ವಾರ್ಷಿಕ ಮಹಾಸಭೆಯಲ್ಲಿ ಸಾಕಷ್ಟು ಚರ್ಚೆಗಳಾಯಿತು. ಬ್ಯಾಂಕ್ ಅಭಿವೃದ್ಧಿ ವಿಚಾರವಾಗಲಿ, NPA ವಿಚಾರವಾಗಲಿ, ಮತ್ತು ಇನ್ನು ಬ್ಯಾಂಕಿನಲ್ಲಿ ಮುಂದಿನ ಬ್ರಾಂಚ್ಗಳ ವಿಚಾರವಾಗಲಿ, ಮತ್ತು ಸಾಕಷ್ಟು ಚರ್ಚೆಗಳು ನಡೀತು. ಈ ಚರ್ಚೆ ಮುಖೇನ ನಮ್ಮ ಬ್ಯಾಂಕಿನ ಸದಸ್ಯರುಗಳು ಅವ್ರದ್ದೇ ಆದಂಥ ಸೂಚನೆಗಳು, ಸಲಹೆಗಳು ಕೊಟ್ಟು, ಮತ್ತು ಬ್ಯಾಂಕಲ್ಲಿ ಏನಾರ ಎಡವಿದ್ರೆ ಅದನ್ನು ನೀವು ತಿದ್ಕೊಳ್ಳಿ ಅಂತ ಒಂದು ಮಾರ್ಗದರ್ಶನನೂ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತಿನ ದಿನದಲ್ಲಿ ಏನು ಅಂತ ಹೇಳಿದ್ರೆ, ಇನ್ನು ಬ್ಯಾಂಕಿನಲ್ಲಿ ಮುಂದಿನ ದಿನಗಳಲ್ಲಿ ಬರುವಂತ ಪ್ರತಿಯೊಂದು ಯಾವುದೇ ಒಂದು ಇನ್ನೊಂದು ಒಂದು ಬ್ರಾಂಚ್ ಆಗ್ಬೋದು, ಎರಡು ಬ್ರಾಂಚ್ ಆಗ್ಬೋದು, ಮಾಡೋದಕ್ಕೂ ಕೂಡ ಸಲಹೆ ಕೊಟ್ಟಿದ್ದಾರೆ. ಹಾಗಾಗಿ ಜನವರಿ ದಿನಗಳಲ್ಲಿ ಚುನಾವಣೆ ಇದೆ, ಜನವರಿಗೆ ಚುನಾವಣೆ ಇದೆ. ಈ ಚುನಾವಣೆ ನಂತರ ಮುಂದಿನ ಮಹಾಸಭೆ ಒಳಗಡೆ ಒಂದೆರಡು ಬ್ರಾಂಚ್ ಮಾಡಬೇಕು ಅಂತ ಸಾಕಷ್ಟು ಸದಸ್ಯರುಗಳು ಹೇಳಿದ್ದಾರೆ. ಮತ್ತೆ ಅವ್ರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಆಗಲಿ, ಹಿರಿಯ ನಾಗರಿಕರಿಗೆ ಸನ್ಮಾನ ಸಮಾರಂಭಗಳಾಗಲಿ, ಹಾಗಾಗಿ ಈ ಸಮಾರಂಭಗಳನ್ನ ಮಾಡಿ ಈ ಎಲ್ಲರಿಗೂ ಏನು ಅಂದ್ರೆ ಸದಸ್ಯರುಗಳಿಗೆ ಒಂಚೂರು ಮನಸ್ಸು ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸನ ನಮ್ಮ ಬ್ಯಾಂಕಿನ ಆಡಳಿತ ಮಂಡಳಿ ಮಾಡಿದೆ. ಹಾಗಾಗಿ ಮೊದಲನೇದಾಗಿ ನಾನು ಏನಂತ ಹೇಳಲಿಕ್ಕೆ ಬಯಸ್ತೀನಿ ಅಂದ್ರೆ, ಈ ಬ್ಯಾಂಕಿನ ಸರ್ವ ಸದಸ್ಯರುಗಳು ಕೂಡ ನಮ್ಮ ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ಸಾಕಷ್ಟು ಸೌಜನ್ಯದಿಂದ ವರ್ತಿಸಿದ್ದು, ಸೌಜನ್ಯದಿಂದ ಕೂತ್ಕೊಂಡು ಕೆಲಸ ಕಾರ್ಯಗಳೇನಿದೆ ಅವನ್ನೆಲ್ಲ ಮಾಡ್ಕೊಂಡು ಮಾಡೋದಲ್ಲಿ ಅವರು ಎಲ್ಲರನ್ನು ಪ್ರೀತಿ ವಿಶ್ವಾಸನ ಗೆಲ್ಲೋದ್ರಲ್ಲಿ ಸದಸ್ಯರು ಕೂಡ ಸಫಲರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ಎಲ್ಲರೂ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಯಾವ ಅಭಿವೃದ್ಧಿಗಳಿಗೆ ಹೆಚ್ಚಿನ ಚಾಲನೆ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದೀವಿ ಮೇಡಮ್.
Nandini, Bharat News TV, Mysuru.